ಅವರು ಪಟ್ಟಂಥ ಒಂದು ಬಡತನ ದೇವರು ಯಾರಿಗೂ ಕೊಡಬಾರದೆಂಬ ಒಂದು ಆಸೆ ನಂದು. ಅಷ್ಟು ಕಡು ಬಡತನ. ಮಹಾಂತೇಶ ಬೀಳಗಿ ಅವರ ತಂದೆಯವರು ನಿಧನ ಹೊಂದಿದ ಮೇಲೆ ಅವರ ಕಷ್ಟಗಳು, ಬಡತನದಿಂದ ಆಗುವಂಥ ಕಷ್ಟಗಳು ಸಿಕ್ಕಾಪಟ್ಟೆ ಹೆಚ್ಚಾದವು. 4 ಮಕ್ಕಳು ತಾಯಿಯವರ ಮೇಲಿನ ಅವಲಂಬನೆ. ಸಾಹೇಬರು ಅಂದರೆ ಮಹಾಂತೇಶ್ ಬೀಳಗಿ ಸಾಹೇಬರು ಇನ್ನೂ ಚಿಕ್ಕವರಿದ್ದರು. ಆ 4 ಮಕ್ಕಳಿಗೆ ತಾಯಿನೇ ದುಡಿದು ಹಾಕುವಂಥ ಒಂದು ಕೆಲಸ. ಮಕ್ಕಳು ಅವ್ರಿಗೆ ತಾಯಿಗೆ ಹೆಲ್ಪ್ ಮಾಡ್ತಾಯಿದ್ದರು ಸರ್. ಅವ್ರಿಗೇನು ಹೆಲ್ಪ್ ಮಾಡಬೇಕಾಗಿತ್ತು ಹೆಲ್ಪ್ ಮಾಡ್ತಾಯಿದ್ದರು. ಒಮ್ಮೆಮ್ಮೆ ಸರ್ ಊಟ ಇಲ್ಲದೆ ಮಲಗಿದ್ದನ್ನು ನಾನು ನೋಡೀನಿ. ಆ ಇಡೀ ಕುಟುಂಬ ಊಟವಿಲ್ಲದೆ ಮಲಗಿದ್ದನ್ನು, ಸ್ವಲ್ಪ ಏನೋ ಅಂಬಲಿ ಅಂತೀವಲ್ಲ ಸರ್, ಅಂಬಲಿ ಕುಡಿದು ಮಲಗಿದ್ದನ್ನು ನಾನು ನೋಡಿ. ಒಮ್ಮೆಮ್ಮೆ ಟಿಫಿನ್ ಅಂತೂ ಮಾಡೋದು ಭಾಳ ವಿರಳ ಇತ್ತು ಸರ್. ಅವಾಗ ಅವರು ಮುಂಜಾನೆ ಟಿಫಿನ್ ಇರ್ತೇ ಇದ್ದಿಲ್ಲ. ಮಧ್ಯಾಹ್ನ ಒಮ್ಮೆಮ್ಮೆ ರೊಟ್ಟಿ ಮಾಡಲಿಕ್ಕೂ ತೊಂದರೆ. 2 ಹೊತ್ತು ಅವನು ಸ್ವಲ್ಪ ಅನ್ನ, ಸ್ವಲ್ಪ ಸಾಂಬಾರು, ಅಂಬಲಿ, ಈ ರೀತಿಯ ಒಂದು ಕಷ್ಟವನ್ನು ಸುಮಾರು 10-12 ವರ್ಷಗಳವರೆಗೆ ಅವರು ಕಷ್ಟವನ್ನು ಎದುರಿಸಿದ್ದಾರೆ. ಅವರು ಪಟ್ಟಂಥ ಒಂದು ಕಷ್ಟ ನಮ್ಮ ಮನೆ ಎದುರಿಗೇನೆ ಅವ್ರ ಮನೆ ಸರ್. ಅವ್ರು ಪಟ್ಟಂಥ ನಮ್ಮ ಓಣಿಯಲ್ಲಿ ಅವರೆಲ್ಲರನ್ನೂ ನೋಡಿ ಕಣ್ಣಲ್ಲಿ ನೀರು ಹಾಕಿದ್ದನ್ನು ನಾನು ನೋಡಿದ್ದೇನೆ. ಅವರ ಒಂದು ಕಷ್ಟವನ್ನು ನೋಡಿ ಅಳುವುದನ್ನು ಸಹಿತ ನಾನು ಮಹಾಂತೇಶ್ ಬೀಳಗಿ ಅವರ ಕುಟುಂಬಕ್ಕೆ ನೆರಳಿನಂತೆ ನಿಂತು ಎಲ್ಲ ರೀತಿಯ ಸಹಾಯ ಮಾಡಿದಂಥ ಒಬ್ಬನೇ ವ್ಯಕ್ತಿ ಅಂತಂದ್ರೆ ನನ್ನ ತಂದೆ. ನನ್ನ ತಂದೆ ಬಗ್ಗೆ ಹೇಳಲಿಕ್ಕೆ ನನಗೆ ಭಯಂಕರ ಅಭಿಮಾನ ಅನಿಸ್ತೈತೆ. ನನ್ನ ತಂದೆ ಮೇಲೆ ಮಹಾಂತೇಶ್ ಬೀಳಗಿ ಅವರು ಭಯಂಕರ ಪ್ರೀತಿ. ಅವ್ರ ತಂದೆ ಮೇಲೆ, ಮಹಾಂತೇಶ್ ಬೀಳಗಿ ಅವ್ರ ತಂದೆ ಮೇಲೆ, ಅವರ ತಾಯಿ ಮೇಲೆ, ಅವರ ಮಕ್ಕಳ ಮೇಲೆ. ನಮ್ಮ ತಂದೆ ದಿನಾಲೂ ಅವ್ರ ಮನೆಗೆ ಹೋಗ್ತೀವಿ ಸರ್. ಏನು ಕಷ್ಟ ಐತಿ, ಏನು ಪ್ರಾಬ್ಲಮ್ ಐತಿ, ಹಣ ಬೇಕಾ, ಗುಣ ಏನು ಬೇಕು, ಪ್ರತಿಯೊಂದಕ್ಕೂ ನಮ್ಮ ತಂದೆ ಸಾಚೂರಪ್ಪ ಜಿರಂಕಳಿ ಅವರವರಿಗೆ ಸಹಾಯವನ್ನು ಮಾಡಿದ್ದಾರೆ. ಅವರ ತಾಯಿಯವರಿಗೆ ವಿಧವಾ ವೇತನ, ಅವರು ಅರ್ಹರಿದ್ದರು ವಿಧವಾ ವೇತನ ತೆಗೆದುಕೊಳ್ಳಲಿಕ್ಕೆ. ಆ ಒಂದು ವಿಧವಾ ವೇತನವನ್ನು ತೆಗೆದುಕೊಳ್ಬೇಕಾದ್ರೆ ತಾಯಿಯವರ ಜೊತೆ ಮಹಾಂತೇಶ್ ಬೀಳಗಿ ಸರ್ ಅವರು ಹೋಗ್ತಾಯಿದ್ರು. ಆದರೆ ನಮಗೆಲ್ಲ ಗೊತ್ತಿದ್ದ ಹಾಗೆ ಅವರಿಗೆ ಆ ವಿಧವಾ ವೇತನ ಸರಿಯಾಗಿ ತಲುಪಲಿಲ್ಲ ಎಂಬ ಒಂದು ಮಾಹಿತಿ ಸ್ವಲ್ಪ ಇದೆ ನನಗೆ. ಆಗ ಸಾಹೇಬರಿಗೆ ಬಹುಶಃ ಸಾಕಷ್ಟು ಅವಮಾನ ಆಯಿತು, ಅಪಮಾನ ಆಯಿತು. ನನ್ನ ಈ ಒಂದು ಪರಿಸ್ಥಿತಿ, ನಮ್ಮ ತಾಯಿಗೆ ಬಂದಂಥ ಈ ಒಂದು ಪರಿಸ್ಥಿತಿ ಬೇರೆ ತಾಯಿಗೆ ಬರಬಾರದು ಎಂಬ ಒಂದು ನಿಶ್ಚಯವನ್ನು ಮಾಡಿಕೊಂಡು ನಾನು ದೊಡ್ಡವನಾದ ಮೇಲೆ DC ಆಗಿ ಬರ್ತೇನೆ, ಕೆಂಪುಗುಡ್ಡದ ಕಾರಿನಲ್ಲಿ ಬರುತ್ತೇನೆ ಎಂಬ ಒಂದು ಶಪಥನ್ನು ಮಾಡಿನೇ Ramdurg ವನ್ನು ಅವರು ಬಿಟ್ಟು ಧಾರವಾಡಕ್ಕೆ ಹೋಗಿದ್ದರು.
ಧಾರವಾಡದಲ್ಲಿ CDEL, Centre for Development of English Language, ಅದನ್ನು ಸ್ಥಾಪಿಸಿ ಕಾಲೇಜ್ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕೊಡುವಂಥ ಒಂದು ಇದನ್ನು ಪದ್ಧತಿ ಶುರು ಮಾಡಿದರು. ಆಮೇಲೆ ಇವರು ಯಾವಾಗ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ KPSC, UPSC try ಮಾಡಿದ್ರು, ಡೆಲ್ಲಿಗೂ ಸ್ವಲ್ಪ ದಿವಸ ಹೋಗಿ ಬಂದರು, ಹೈದ್ರಾಬಾದ್ಗೆ ಹೋಗಿ ಬಂದರು. ಹೈದ್ರಾಬಾದ್ ಆಗಲಿ ದೆಹಲಿ ಆಗಲಿ ಇವರಿಗೆ ಯಾವುದೂ ಅಷ್ಟು ಸಮರ್ಪಕ ಅಂತ ಅನ್ನಿಸ್ಲಿಲ್ಲ. ಧಾರವಾಡದಲ್ಲಿದ್ದೇ ಸ್ವತಂತ್ರವಾಗಿ ಓದಿದ್ರು ಅವರು. ಒಂದರ್ಥ KPSCಗೆ ಅವರು ತಯಾರಿ ಮಾಡಿದ್ದು ಏಕಲವ್ಯನ ಸಾಧನೆ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲರಿಗೂ ಸಾಮಾನ್ಯ ಡೆಲ್ಲಿಗೆ ಹೋಗೋದು, ಕೋಚಿಂಗ್ ತೊಗೊಳ್ಳೋದು, ಆಮೇಲೆ ಆಯಿತು ಅಂತ ಹೇಳೋದಿರ್ತದೆ.
ಇವರು ಕೋಚಿಂಗ್ ಮಾಡಿರಲಿಲ್ಲ, ಸ್ವಂತ ಓದ್ಕೊಂಡಿದ್ರು,
ಹಾಗೆ ಇಲ್ಲ ಇಲ್ಲ, ಡೆಲ್ಲಿಗೆ ಹೋದರು ಸ್ವಲ್ಪ ದಿವಸದಾಗ ಒಂದು ತಿಂಗಳೂ ಇರಲಿಲ್ಲ, ವಾಪಸ್ ಬಂದರು ಅವರು. ಬೆಂಗಳೂರಿಗೆ ಹೋದರು ಸ್ವಲ್ಪ ದಿವಸದಾಗ ವಾಪಸ್ ಬಂದರು, ತಿಂಗಳ ಹೊತ್ತು ಇರಲಿಲ್ಲ, ಒಂದು 8 ದಿವಸ ಇದ್ದು ಬಂದರು. ಆದರೆ ಅದಷ್ಟು ಅವ್ರಿಗೆ ಅವ್ರು ಸರಿ ಅನ್ನಿಸ್ಲಿಲ್ಲ. ಇಲ್ಲಿ ಸ್ವತಂತ್ರವಾಗಿ ಜೊತೆಗೆ ಟ್ಯೂಷನ್ನು ಸಹಿತ ಮಾಡ್ತಾಯಿದ್ರು ಅವರು.
ಪಾರ್ಟ್ ಟೈಮ್ ಜಾಬ್ ಆಗಿ.
ಆ ಪಾರ್ಟ್ ಟೈಮ್ ಜಾಬ್ ಬಿಟ್ಟರು. ನೆಹರು ಕಾಲೇಜ್ ಹುಬ್ಬಳ್ಳಿಯಲ್ಲಿ ಸ್ವಲ್ಪ ದಿವಸ ಮಾಡಿದ್ರು, ಬಿಟ್ಟರು. ಆಮೇಲೆ ಧಾರವಾಡದಲ್ಲಿ ಶ್ರೀನಗರದೊಳಗೆ ಒಂದು CDEL ಅಂತ ಮಾಡಿ ಅಲ್ಲಿ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಮಾಡೋಕ್ಕೆ ಶುರು ಮಾಡಿ ತಾವು KASಗೆ ತಯಾರಿ ಮಾಡಿದರು. ಆಮೇಲೆ ಕ್ಲಾಸ್ 2 ಆಯಿತು. ಆದ್ರ ರಿಸಲ್ಟ್ ಕ್ಲಾಸ್ 1ಕ್ಕೆ ಮೊದಲು ಅಪೇರ್ ಆಗಿದ್ರು, ಆದರೆ ಕ್ಲಾಸ್ 2 ನಂತರ ಆಗಿದ್ರು. ಕ್ಲಾಸ್ 2 ರಿಸಲ್ಟ್ ಮೊದಲು ಬಂತು, ಕ್ಲಾಸ್ 1 ರಿಸಲ್ಟ್ ಆಮೇಲೆ ಬಂತು KPSC ಒಳಗಿಂದು. ಆಮೇಲೆ ಒಳ್ಳೆ ರ್ಯಾಂಕ್ ಬಂತು ಅವ್ರಿಗೆ, 8ನೇ ರ್ಯಾಂಕ್ ಬಂದಿತ್ತು, 9ನೇ ರ್ಯಾಂಕ್ ಬಂದಿತ್ತು KAS ಒಳಗೆ. ಆಮೇಲೆ ಮುಂದೆ ವೈವಾ ಮಾಡಿದಾಗ ರಿಟರ್ನ್ ಎಕ್ಸಾಮಿನೇಷನ್ ಮೇನ್ಸ್ ಒಳಗೆ ಅವರು 9ನೇ ರ್ಯಾಂಕ್ ಬಂದರು. ವೈವಾ ಕೂಡಿಸಿ ಓವರ್ ಆಲ್ ರ್ಯಾಂಕಿಂಗ್ ತೆಗೆದಾಗ 4th rank ಬಂತು ಅವ್ರದ್ದು, 4th rank ಬಂತು. ಆಮೇಲೆ ಒಂದು ನನಗೆ, ನಾನು ಆ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕೆಲಸ ಮಾಡೋದಕ್ಕೆ ನನ್ನ ವಿದ್ಯಾರ್ಥಿಗಳಾಗಿದ್ದರಿಂದ ಇಬ್ಬರು ವಿದ್ಯಾರ್ಥಿಗಳು ಆ ಬ್ಯಾಚ್ನಲ್ಲಿ ಉತ್ತಮವಾದ ಸಾಧನೆ ಮಾಡಿದರು. ಇವ್ರ ಜೊತೆ ಇನ್ನೊಬ್ಬರು ಫಿಸಿಕ್ಸ್ನಲ್ಲಿ ಗೋಲ್ಡ್ ಮೆಡಲ್ ತೊಗೊಂಡಿದ್ರು, ಸಹ್ಯಾದ್ರಿ ವಿಶ್ವವಿದ್ಯಾಲಯ ಜೋಶಿ, ಶ್ರೀನಾ ಜೋಶಿ. ಅವರು ಕ್ಲಾಸ್ 1 ಆದರು, ಇವರು ಕ್ಲಾಸ್ 1 ಆದರು. ಇವರು 4ನೇ ರ್ಯಾಂಕು, ಜೋಶಿ 5ನೇ ರ್ಯಾಂಕ್ ಬಂದರು. ಮುಂದೆ ಅವರು DSP ಆದರು, ಇವರು ಅಸಿಸ್ಟೆಂಟ್ ಕಮಿಷನರ್ ಆದರು. ಆಮೇಲೆ ಇತ್ತೀಚೆಗೆ ಇವರು IASಕ್ಕೆ ಕನ್ಫರ್ಡ್ ಆಯಿತು ಇವ್ರಿಗೆ, ಅವರು IPS ಆದರು. ಭಾಳ ಒಂದು ಒಳ್ಳೆಯ ಸಾಧನೆ ಅವರು. ನನಗೆ ಅವರ ಅಗಲಿಕೆ ತುಂಬಿ ಬಾರದ ಹಾನಿಯಾಗಿದೆ ಅಂತ ಹೇಳೋದು ಬರೀ ಶಿಷ್ಟಾಚಾರದ ಔಪಚಾರಿಕ ಮಾತಾಗತ್ತೆ. ನನ್ನ ವೈಯಕ್ತಿಕ ಅತ್ಯಂತ ಹೃದಯದಾಳದ ಒಂದು ನೋವಾಗೈತಿ, ಮರಿಲಾರದಂಥ ಒಂದು ಬರೆ ಕಾಯ್ದ ಒಂದು ಕಬ್ಬಿಣದ ಸಲಾಕೆಯಿಂದ ಬರೀ ಕೊಟ್ಟಂಗೆ ಆಯ್ತು ನನ್ನ ಮನಸ್ಸಿಗೆ. ನನ್ನ ವಿದ್ಯಾರ್ಥಿ, ನನ್ನ ಮನೆಯಲ್ಲಿ ಕೆಲವು ದಿವಸ ಇದ್ದಂಥವ್ರು, ನನ್ನ ಮಗ ಅವರಲ್ಲಿದ್ದ, ನಮ್ಮ ಸೋದರಿ ಸಂಬಂಧ, ಕೌಟುಂಬಿಕ ಸಂಬಂಧಗಳಿಂದ ಅವರ ಅಗಲಿಕೆ ತುಂಬ ತುಂಬಬಾರದ ಹಾನಿ Ramdurg ಕ್ಕೂ ಆಗಿದೆ, ನಾಡಿಗೂ ಆಗಿದೆ.